ತಾಳಕ್ ಹೋದಿಲ್ಲ. ನಾನೇ ಐವತ್ತು ವರ್ಷದಲ್ಲಿ ಐನೂರು ಸ್ಟೇಷನ್ ಆಗಿತ್ತು. ನಾನು ಬರೀ ಇಪ್ಪತ್ತು ತಿಂಗಳು ಆರುನೂರು ಸ್ಟೇಷನ್ ಮಾಡಿದೆ. ನಾವು ಪ್ರಚಾರ ತಗೊಂಡ್ವಾ? ತಿನ್ಕೂನ ಫೌಂಡೇಶನ್ ನಾನು ಆ ಥರ ಕುಮಾರ್ ಪ್ರಚಾರ ತಗೊಳ್ಳಿಲ್ಲ. ನಾನು ಹೇಳೋದು ಇವತ್ತಿನ ಸನ್ನಿವೇಶದಲ್ಲಿ ಪ್ರಚಾರಕ್ಕೂ ಇರಬೇಕಾಯ್ತು. ಕೆಲವು ತಡೀರಿ ಹೇಳ್ತೀನಿ.
ಸರ್ ಈಗ
ಈಗ ಗೆದ್ದಿದ್ದಾರೆ, ಸೋತಿದ್ದೀವಿ. ನಿಖಿಲ್ ಆಯ್ತು, ಮೂರು ಬಾರಿ ಸೋತ. ಏನು ಇವತ್ತೇ ಮುಗ್ದೋಯ್ತಾ ರಾಜಕಾರಣ? ಇವತ್ತೇ ಮುಗ್ದೋಯ್ತೇನ್ರಿ? ಸೋಲು ಗೆಲುವೆಲ್ಲ ಹೆದರಿಕೆ. ನಿಖಿಲನ ಈ ರಾಜ್ಯದಲ್ಲಿ ಒಂದಲ್ಲ ಒಂದಿನ ಉತ್ತಮವಾದಂಥ ನಾಯಕ ಆಗುವಂಥ ಸನ್ನಿವೇಶ ಬರುತ್ತೆ. ಬೇಕಾದ್ರೆ ಇವತ್ತು ನಾನು ಇದರಲ್ಲಿ ಹೇಳಿರ್ತೀನಿ
ಸರ್ ಈಗ ಜೆ ಡಿ ಎಸ್ಗೆ ಸಾಂಪ್ರದಾಯಿಕ ಮತದಾರರು ಒಕ್ಕಲಿಗ ಸಮುದಾಯ, ಬಹುಸಂಖ್ಯಾತರಾಗಿರೋ ಅಂದ್ರೆ ಚನ್ನಪಟ್ಟಣದಲ್ಲಿ ಬಹುಸಂಖ್ಯಾತ ಒಕ್ಕಲಿಗ ಸಮುದಾಯ ಯಾಕೆ ಕೈ ಹಿಡಿಲಿಲ್ಲ ಅನ್ಸುತ್ತೆ ಸರ್?
ಸರ್. ಒಂದು ನಿಮಿಷ ತಾಳ್ಮೆಯಿಂದ ಕೇಳಿ ಸರ್. ಎರಡು ಸಾವಿರದ ಎಂಟರಲ್ಲಿ ನಾನೇ ರಾಜ್ಯಸಭಾ ಎಲೆಕ್ಷನ್ ನಡೀತು, ನಾನೇ ಏಜೆಂಟಾಗಿ ಕೂತಿದ್ದೆ. ಜ್ಞಾಪಕ ಆಯ್ತಾ ಪತ್ರಿಕಾ ಸ್ನೇಹಿತರೆ?
ಹಾಂ ಸರ್.
ಆರು ಜನ ಇದು ಓಟ್ ಹಾಕಿ ಹೋದ್ರು, ಕ್ರಾಸಿಂಗ್ ಓಟ್ ಹಾಕಿ ಹೋದ್ರು. ಓಟ್ ಹಾಕಿ ಎಲೆಕ್ಷನ್ ಏನಾಯ್ತು ಸರ್? ಮಾಗಡಿ ಅರವತ್ತು ಸಾವಿರ, ಐವತ್ತು ಸಾವಿರ, ಶ್ರೀರಂಗಪಟ್ಟಣ ಐವತ್ತು ಸಾವಿರ, ಹಿಡಿದಿಲ್ವ ಕೈಯ? ನಾಗಮಂಗಲ ಐವತ್ತು ಸಾವಿರ. ಅದು ಜನ ಯಾವ ಬೇಕಾದ್ರೆ ಏನಾದ್ರು ಆಗುತ್ತೆ. ಸ್ವಲ್ಪ ತಾಳ್ಮೆ, ಜನ ನೋಡ್ತಾರೆ, ವಾಚ್ ಮಾಡ್ತಾರೆ. ಈಗ ಆರೇ ತಿಂಗಳು ಪಾರ್ಲಿಮೆಂಟ್ ಎಲೆಕ್ಷನ್ ಆಯ್ತಪ್ಪ, ನೂರ ಮೂವತ್ತಾರು ಸೀಟ್ ಗೆದ್ದರು. ಒಂದು ವರ್ಷದಲ್ಲಿ ಪಾರ್ಲಿಮೆಂಟ್ ಸೀಟು ನೂರ ಐವತ್ತು ಸೀಟ್ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಗೆದ್ದಿದ್ದು ಇವತ್ತು. ಒಂದೇ ವರ್ಷದಲ್ಲಿ ಇವರು ಐದು ಗ್ಯಾರಂಟಿ ಕೊಟ್ಟು ಒಂದೇ ವರ್ಷಕ್ಕೆ ಯಾಕೆ ಸ್ವಾಮಿ ನೂರೈವತ್ತು ಸೀಟ್ ಗೆದ್ರಿ, ಸೋತ್ರಿ ಇವರಿದ್ರೆ? ಅದು ಚುನಾವಣೆಗೆ ಎದುರುವಂಥ ಪಕ್ಷ ಅಲ್ಲ. ಈ ಪಕ್ಷದಲ್ಲಿ ಪ್ರಾಮಾಣಿಕರು ಇದ್ದಾರೆ. ನೆನ್ನೆ ತುರುವೇಕೆರೆ ಕೃಷ್ಣಪ್ಪನವ್ರು ಹೇಳೋರು, ನಾನು ದುಡ್ಡು ಮಾರಾಟಕ್ಕಿಲ್ಲಪ್ಪ ಅಂತ ಹೇಳೋರು. ಇಲ್ಲಿ ನಾವು ನಾಲ್ಕು ಜನ ಮಂಜಣ್ಣ ಐತೆ, ನಾನಿದ್ದೀನಿ, ಈ ಕಡೆ ಬಾಲಣ್ಣ ಬಂದವ್ರೆ, ಈ ಕಡೆ ಸ್ವರೂಪ ಏನೋ ಇನ್ನೊಂದು ಎರಡು ನಿಮಿಷ ಬರ್ತಾವ್ರೆ, ರವಿ ಅವರೇ, ಸಿಡ್ಲಘಟ್ಟ ರವಿ, ಹರೀಶು, ಹರೀಶ್ ಅಣ್ಣ ಪಾಪ ಬಿಡಿ, ಎಲ್ಲ ಹರೀಶ್ ಅಣ್ಣ ಇಲ್ಲೇ ಇದ್ದಾರೆ. ನಮ್ಮ ಜಿಲ್ಲೆದು ಹೇಳಿದೆ ನಾನು, ಸ್ವರೂಪ ಬಂದ್ ನೋಡ್ರಿ.
ಸರ್, ಹರೀಶ್ ಅಣ್ಣ ತೊಂದ್ರೆ ಇಲ್ಲ, ಅವ್ರ ಅಪ್ಪ ಅವ್ರದ್ದೇ ತೊಂದ್ರೆ ಐತೆ.
ಜಿ ರೇ ಈಗ ರೇ ತಡೀರಿ ರೇ, ಜಿ ಟಿ ದೇವೇಗೌಡರನ್ನ ಈಗ ನನ್ನ ಸರ್ ಒಂದು ನಿಮಿಷ ಹೇಳ್ತೀನಿ.
ಏನಿಲ್ಲ. ಎಲ್ಲರೂ ಇದ್ದಾರೆ.